ಕಬ್ಜಾ ಮಾಡ್ಕೊಬಿಟ್ಟಿದ್ದೀರಿ ನೀವು.
ನೀವು ನೋಡಿದ್ರಲ್ಲ ಸರ್, ನಿಮ್ಗೆ ಹೆಂಗ್ ಅನಿಸ್ತು ಸಿನಿಮಾ?
ಚೆನ್ನಾಗಿದೆ.
ಚೆನ್ನಾಗಿದ್ಯಾ? ಇದ್ರಲ್ಲಿ ಯಾರು ಹೀರೋ ಅನಿಸ್ತು? ಗೊಬ್ರನ, ವಿಜಿನ?
ಡೈರೆಕ್ಟರ್ ಹೀರೋನೇ, ಗೊಬ್ಬರ ಅಲ್ಲ ಹೀರೋನೇ.
ಸಿನಿಮಾನ ಗೊಬ್ಬರ ಫುಲ್ ಆವರಿಸ್ಕೊಂಡ್ಬಿಟ್ಟಿದ್ದಾರೆ, ಎಲ್ಲಾನು ಫುಲ್ಲು ಆವರಿಸ್ಕೊಂಡ್ಬಿಟ್ಟಿದ್ದಾರೆ. ಚೆನ್ನಾಗಿತ್ತು. ಎಲ್ಲರಿಗೂ ಕೇಳ್ಕೊಳ್ಳೋದೊಂದೇ, ರಿಕ್ವೆಸ್ಟ್ ಮಾಡ್ಕೊಳ್ಳೋದೊಂದೇ, ನಮ್ಮ ದಾಸಪ್ಪ ಸಿನಿಮಾನ ನೀವು ದಯವಿಟ್ಟು ಚಿತ್ರಮಂದಿರಗಳಿಗೆ ಬಂದು ಚಿತ್ರ ನೋಡಿ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನಮ್ಗೆ ತುಂಬ ಇಂಪಾರ್ಟೆಂಟು. ಬಡವ್ರ ಮಕ್ಳಿಗೂ ಸಿನಿಮಾ ಮಾಡಕ್ ಚಾನ್ಸ್ ಕೊಟ್ಟಿದ್ದಾರೆ ಡೈರೆಕ್ಟರ್, ಪ್ರೊಡ್ಯೂಸರು. ನೋಡೋ ಚಾನ್ಸ್ ನಮ್ಮನ್ನು ಉದ್ಧಾರ ಮಾಡಿ ಅಷ್ಟೇ. Thank you.
ನಮಸ್ತೆ ಸರ್.
ತುಂಬಾ ತುಂಬಾ ರಿಪೋರ್ಟ್
ಭಾಳ ಒಂದು ಮಂಡ್ಯ ಸೊಗಡು ಸೊಗಡು ಅಂತ ಹೇಳ್ಬೋದು. ಮತ್ತು ಪ್ರತಿಯೊಬ್ಬರು ಕೂಡ ಈ ಸಿನಿಮಾನ ವೀಕ್ಷಿಸಬೇಕು. ಯಾಕೆಂತಂದರೆ ಇವತ್ತು ದಾಸಪ್ಪ ಅನ್ನೋದು ಅವ್ರ ಮನೇಲಿ ಏನೇನು ಬಡಿಸ್ತಾ, ಏನೇನು ನಡೀತೈತೆ, ಏನು ಎತ್ತ ಅನ್ನೋದನ್ನ ನಮ್ಗೆ ಗೊತ್ತಿರೋದಿಲ್ಲ. ಅವನ ಆ ಆಚರಣೆಗಳ್ನ ಭಾಳ ತುಂಬ ಅದ್ಭುತವಾಗಿ ತೋರಿಸಿರೋಂಥ ನಮ್ಮ ವಿಜಯ್ ವಿಜಯ್ ಅವ್ರಿಗೆ, ಡೈರೆಕ್ಟರ್ಗಳಿಗೆ ಭಾಳ ಖುಷಿ ಆಗುತ್ತೆ ಈ ವಿಚಾರ.
ಒಂದ್ ನಿಮಿಷ ಬೈಟ್ಸ್ ಕೊಟ್ಟು.
Thank you.
ಎಲ್ರಿಗೂ ನಮಸ್ಕಾರ. ಆ, ಇದೊಂದು ಲೋ ಬಡ್ಜೆಟ್ ಸಿನಿಮಾ ಅಂತ ಅನಿಸಿದ್ರು ಕೂಡ ಕಾಮಿಡಿ ವೈಸ್ ಆಗಲಿ, ಒಂದು ಒಳ್ಳೆ ಮೆಸೇಜ್ ಆಗಲಿ, ತುಂಬ ಚೆನ್ನಾಗಿದೆ. ಎಲ್ಲರೂ ನೋಡಬೇಕು ಅಂತ ಕೇಳ್ಕೊತೀನಿ. Thank you.
Cinema ತುಂಬ ಚೆನ್ನಾಗಿದೆ. ಆ, ಈಗಿನ ಸಂದರ್ಭದಲ್ಲಿ ಕಾಮಿಡಿ ಎಲ್ಲೋ ನಮ್ಮ ಕಡೆ ತುಂಬ ಕಮ್ಮಿ ಆಗ್ತಿತ್ತು ಕನ್ನಡ ಸಿನಿಮಾಗಳಲ್ಲಿ. ಇದು ತುಂಬ ಚೆನ್ನಾಗಿ ಬಂದಿದೆ. ಆ, ದಾಸಪ್ಪ ಅನ್ನೋ ಪಾತ್ರದ ಮೇಲೆ ಈ ಸಿನಿಮಾ ನಿಂತಿರೋದು ತುಂಬ ಇಷ್ಟ ಆಯಿತು. ಆ ಕುಡುಗನ ಪಾತ್ರ ಮಾಡಿರುವಂಥ ವಿನೋದ್ ಗೊಬ್ರಗಾಲು ಅವ್ರ ಬಗ್ಗೆ ಮಾತಾಡಬೇಕಂದ್ರೆ ಆ ಪಾತ್ರ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಕ್ಚುಲಿ ಆ ಪಾತ್ರ ತುಂಬ ಕಾಮಿಡಿ ಕೊಡೋದ್ರ ಜೊತೆಗೆ ಲಾಸ್ಟ್ ಒಂದು ಮೆಸೇಜ್ ಹೇಳಿದರು, ಆ ಕುಡಿಯೋದ್ರಲ್ಲೂ ತುಂಬ ನೋವಿದೆ, ಅರ್ಥ ಮಾಡ್ಕೊಳ್ಳಿ ಅಂತೇಳಿ. ತುಂಬ ಸಿನಿಮಾ ಚೆನ್ನಾಗಿದೆ. ದಯವಿಟ್ಟು ಎಲ್ಲರೂ ಕೂಡ ಹತ್ರ ಚಿತ್ರಮಂದಿರದಲ್ಲಿ ನೋಡಿ ಸಪೋರ್ಟ್ ಮಾಡಿ. Thank you.
Sir ಹೇಳಿ, ಸಿನಿಮಾ ಹೆಂಗಿದೆ?
ಜಿಂಗ ಲಕ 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 dasappa super cinema ಅಂತೂ ಅಲ್ಟಿಮೇಟ್. ಹಳ್ಳಿ ಸೊಗಡಿನ ಸೂಪರ್ ಹಿಟ್ ಸಿನಿಮಾ ಈ ರೇಂಜ್ಗೆ ಬಂದಿದೆ ಅಂತಂದ್ರೆ ಪ್ರತಿಯೊಬ್ರು ಬಂದು ಸಿನಿಮಾ ನೋಡಿ. ಸಕ್ಕತ್ತಾಗಿದೆ cinema, super super super. Dasappa ಹಳ್ಳಿ ಸೊಗಡಿನ ಉತ್ತಮ, ಈ ವರ್ಷದ ಉತ್ತಮ ಅತ್ಯುತ್ತಮ ಸಿನಿಮಾ, ಸೂಪರ್.
ಭಾರಿ ಸುದ್ದಿ ಮಾಡ್ತಾ ಇದೆ ಸರ್, ಹೇಗಿದೆ?
ಪಾತ್ರ ಇದು ಆ್ಯಕ್ಚುಲಿ ನಮ್ಮ ಡೈರೆಕ್ಟರ್ ವಿಜಯ್ ಕಿಲಾರ್ ಅವರು, ನಾವು ಫಸ್ಟ್ ಹೆವಿ ಇದಕ್ಕೆ ಏನಾರು ಒಂದು ಒಳ್ಳೆ ನ್ಯಾಯ ಒದಗಿಸ್ಬೇಕು ಅಂದ್ಬಿಟ್ಟು ಕೂತು ಮಾಡ್ದೋ. ಸೊ ನಾನು ಮಾಡಿದ್ದೀನಿ ನಾನು ಮಾಡಿದ್ದೀನಿ ಅಂತ ನಾನು ಅದೇನೋ ಅಂತಾರಲ್ಲ, ಎತ್ತೋರು ಹೆಗಣ ಮುದ್ದು ಅಂತ ನಾನು ಹೇಳೋಕ್ಕಾಗಲ್ಲ. ಅದು ನಮ್ಮ ಎತ್ತೋರೇ ಹೇಳಲಿ. ಅವರು ಫಸ್ಟ್ ಟೈಮು ನನ್ನ ಸಿನಿಮಾನ ಥಿಯೇಟ್ರಲ್ಲಿ ನೋಡಿದ್ದು, ಅವ್ರಿಗೆ ಏನು ಅನ್ನಿಸ್ತು ಅದನ್ನ ಹೇಳಿ ಅಷ್ಟೇ. ಬನ್ನಿ ಡೈರೆಕ್ಟರ್.
ನಮಸ್ಕಾರ ಜನಗಳಿಗೆ.
ಹೇಗೆ ಅನಿಸ್ತು?
ತುಂಬ ಸಂತೋಷ ಆಯಿತು. ಚೆನ್ನಾಗಿ ಮಾಡವ್ರೆ, ಚೆನ್ನಾಗಿ ಬಂದೈತೆ ಪಿಕ್ಚರು ಅಷ್ಟೇ. ನನಗೆ ನಿಮ್ಗಳ ಸಹಕಾರ, ಜನಗಳ ಪ್ರೀತಿ, ಚೆನ್ನಾಗಿ ಬ ಮಾಡಿ ಬಂದದೆ ಪಿಕ್ಚರು. ಚೆನ್ನಾಗಿ ಮಾಡವ್ರೆ ಎಲ್ಲ. ಇಷ್ಟ ಆಯಿತು. ಎಲ್ಲ ಪಿಕ್ಚರ್ ನೋಡಿ ಬಂದು.
ಸರ್, ನಿಮ್ಗೇನು ಅನಿಸ್ತು?
ಇದು ಹಳ್ಳಿ ಸ್ಟೋರಿ ಭಾಳ ಚೆನ್ನಾಗಿದೆ. ಇದು ಎಲ್ಲ ಅರ್ಥ ಮಾಡ್ಕೊಳ್ಳುವಂಥ ಫಿಲಮು. ಅಂದರೆ ಕೂತು ತಳಾರ್ದಲ್ಲಿ ಯೋಚನೆ ಮಾಡಿದ್ರೆ ಪ್ರತಿಯೊಬ್ಬರೂ ನೋಡ್ಬೇಕಾದಂಥ ಪಿಕ್ಚರು. ಎಲ್ಲರಿಗೂ ನನ್ನ ನಮಸ್ಕಾರಗಳು.
ಸರ್.
ಮಗನ ಪಾತ್ರ ಬಗ್ಗೆ ಹೇಳಿ.
ನನ್ನ ನನ್ನ ಮಗನ ಪಾತ್ರ ಭಾಳ ಚೆನ್ನಾಗಿ ಬಂತು, ಭಾಳ ಚೆನ್ನಾಗಿ ಮಾಡಿದ್ದಾರೆ. ಇವ್ರಿಲ್ಲ ಅಂದ್ರೆ ನಕಲಿ ಇರುವುದೇ ಇಲ್ಲ ಅಲ್ಲಿ. ಆದರೂ ಮಾತ್ರ ಕುಡ್ದವ್ರಿಂದ ನನಗೇನು ಬೇಜಾರಿಲ್ಲ.
ಕುಡ್ದವನೇ ಅಂತ ಬೇಜಾರಿಲ್ಲ.
ಆ ಕುಡ್ಕನ ಪಾತ್ರ ಆ ಪಾತ್ರಕ್ಕೆ ತಕ್ಕಂತೆ ಅದನ್ನ ವರ್ತನೆ ಮಾಡಿದ್ದಾರೆ ಇದನ್ನು. ಅದಕ್ಕೆ ಸರ್ ಹಾಂ ಸರಿ, ಅಷ್ಟೇ.
ಲಾಸ್ಟ್ ಅಲ್ಲಿ ಕುಡಿಯೋದ್ ಬಿಟ್ಬಿಟ್ರು ಗೊಬ್ಬರನ ಸಿನಿಮಾದಲ್ಲಿ.
ಕೊನೆ ಬಿಟ್ಬಿಟ್ಟು ಒಳ್ಳೆತನಕ್ಕೆ ಬೆಳೆದ್ರು.
ಆ ಸಂತೋಷವೇ ನಮ್ಗೆ.
ಇದು ಹಳ್ಳಿಯಿಂದ ಒಳ್ಳೆ ಈ ಕುಡುಕತನ ಬಿಟ್ಟು ಮ್ಯಾಕ್ ಬರ್ಬೇಕು ಈ ಥರ ಅಂದ್ಬಿಟ್ಟು ಆ ಆ ಹುಡುಗಿಯದು ಸ್ಟೋರಿ, ಅವಳು ಕಾಲೇಜ್ ಸ್ಟೋರಿ, ಅಲ್ಲಿ ನೋಡ್ಬೇಕಾದಂಥ ಸ್ಟೋರಿಗಳೇ ಇವು. ಯಾವ ಥರ ಮುಂದೆ ಬೆಳವಣಿಗೆ ಆಯ್ತದೆ ಅಂತ ಮಾಡೋರು ಒಂದರೆ.
Thank you
actually ಇವು ನಮ್ಮ ಸುತ್ತಮುತ್ತ ನಡೆಯುವಂಥ ಸ್ಟೋರಿಗಳೇ.
Thank you sir. ಹಾಂ.
ನಾವು ಆ್ಯಕ್ಚುಲಿ ಏನು ಅಂದ್ರೆ ನಮ್ಮ ಸುತ್ತಮುತ್ತ ನಡೆಯುವಂಥದ್ದು ನಾವು ಅದು ಒಂದು ಅದ್ಭುತವಾಗಿ ತೋರಿಸ್ಬೇಕು ಅನ್ನಂದ್ರೆ ವಾವ್ ಅಂದ್ರೆ ಏನು ಡಿಶು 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 ಅನ್ನೋ ತೋರೋದಲ್ಲ, ಅದನ್ನು ನಾವು ಸೈಲೆಂಟಾಗೂ ತೋರ್ಬೋದು. ಸೊ ಒಂದು ಹಳ್ಳಿ ಸ್ಟೋರಿ ನಮ್ಮ ವಿಜಯ್ ಕಿಲಾರ್ ಅವರು ನಮಗೆ ಅವತ್ತು ನಾವು ಸಾಥ್ ಕೊಟ್ಕೊಂಡು ನಿಂತ್ಕೊಂಡಿದ್ದು, ಇವತ್ತು ಒಂದು ಒಳ್ಳೆ ಔಟ್ಪುಟ್ ಬಂತು. ಸೊ ತುಂಬ ಖುಷಿ ಆಯಿತು. ಬಟ್ ಸೆಕೆಂಡ್ ಅಪ್ ಅಂತೂ ನಾವು ಆ್ಯಕ್ಚುಲಿ ಕೂತೆಲ್ಲ ನಮ್ಮ ಸೀನಣ್ಣ ಅಂತೂ ನಾವು ಅನ್ಕೊಂಡಂಗೆ ಇಲ್ಲ. ನಮ್ಮ ಸೀನಣ್ಣಂದು ಹೆವಿ ಕಾಮಿಡಿ ನನಗೆ ಸಖತ್ ನಕ್ಕಿದ್ದೀನಿ. ನಮ್ಮ ಚನ್ನಪಟ್ಟಣ ಸೀನಣ್ಣವರಾಗಲಿ, ಮಂಜು ಪೌಡ ಆಗಿರಲಿ, ನಮ್ಮ ತಮ್ಮಣ್ಣ ತಮ್ಮಣ್ಣವ್ರದ್ದು ಮಾತಾಡದೆ ಕಾಮಿಡಿ ಕಾಮಿಡಿ ಗೊತ್ತಲ್ಲ. ಸೊ ಆಮೇಲೆ ವಿಜಯ್ ಕಿಲಾರ್ ಒಂದು ಒಳ್ಳೆ ಸ್ಕ್ರೀನ್ ಪ್ಲೇ ಕೊಟ್ಟಿದ್ದಾರೆ, ತುಂಬ ಅದ್ಭುತವಾಗಿ ಬಂದಿದೆ. Thank you so much.
thank you sir.
ಬಂದು.
Sir, ಹೇಗೆ ಅನಿಸ್ತು ಸಿನಿಮಾ ನಿಮ್ಗೆ?
ಬಹಳ ದಿನ ಆದ್ಮೇಲೆ ನಾನು ಒಂದು ಯಾವುದೇ ತರ ಒಂದು ಬ್ಲಡ್ ಆಗ್ಲಿ ಅಥವಾ ಒಂದು ವಲ್ಗರ್ ಸೀನ್ ಆಗ್ಲಿ ಏನೂ ಇಲ್ದೇನೆ ಒಂದು ಹಳ್ಳಿ ನೇಟಿವಿಟಿ ಇರೋ ಅಂತ ಒಂದು ಪಿಕ್ಚರ್ ನೋಡಿದ್ದು. ಟು ಬಿ ಅನೆಸ್ಟ್, ನಾನು ಆಲ್ಮೋಸ್ಟ್ ಫೋರ್ ಇಯರ್ಸ್ ಆಗಿತ್ತು ನಾನು ಥಿಯೇಟ್ರಿಗೆ ಬಂದು. ಸೊ ನಾನು ಇವತ್ತು ಬಂದಿದ್ದೀನಿ. ಬಟ್ ಅವ್ರ ಪಿಕ್ಚರ್ ಮಾಡ್ಬೇಕಾದ್ರೆ ನಾನು ಕೂತ್ಕೊಂಡೆಲ್ಲ ನೋಡ್ತಾ ಇದ್ದೆ, ಹೆಂಗ್ ಬರ್ತಾ ಇದೆ ಏನು ಅಂತ ಅಂದ್ಬಿಟ್ಟು. ಸೊ ಆ ಮೂಮೆಂಟ್ ಅಲ್ಲಿ ನಾನು ಸ್ಟಾರ್ಟಿಂಗ್ ಅಲ್ಲಿ ನೋಡಿದಾಗ ನನಗನ್ಸಿದ್ದು, ಏ ತುಂಬಾ ಸ್ಲೋ ಮಾಡ್ತಾವ್ರೆ, ಏನು ಮಾಡ್ತಾವ್ರೆ, ಏನೋ ಮಿಸ್ಸಿಂಗ್ ಏನೋ ಮಿಸ್ಸಿಂಗ್ ಅನಿಸ್ತಿತ್ತು. ಬಟ್ ಥಿಯೇಟ್ರಲ್ಲಿ ನೋಡಿದಾಗ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಎಷ್ಟು ಜನ ಬಂದು ಥಿಯೇಟ್ರಿಗೆ ನೋಡ್ತಾರೆ ಬಿಡ್ತಾರೆ ಗೊತ್ತಿಲ್ಲ, ಬಟ್ ಇಂಥದ್ದೊಂದು ಮೂವಿನ ಎಲ್ಲರೂ ಬಂದು ನೋಡ್ಬೇಕು. ಸೆಕೆಂಡ್, ನನಗನ್ಸಿರೋ ಸೆನ್ಸಲ್ಲಿ ಈ ಮೂವಿ ಮಾತ್ರ ಎಲ್ಲರ ಮನೇಲೂ ಅಟ್ಲೀಸ್ಟ್ ಟಿವಿಲಂತೂ ಎಲ್ಲರೂ ಖುಷಿ ಪಡೋ ಥರ ಓಡುತ್ತೆ ಅನ್ನೋದು ನನ್ನ ಆ, ಇದು. ಅದು ಬಿಟ್ರೆ ನನ್ನ ಎಲ್ಲಾ ಫ್ರೆಂಡ್ಸುವೆ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಅದ್ರಲ್ಲಿ ನಮ್ ಗೊಬ್ಬರ ಜಾಸ್ತಿ ಕುಡ್ದ್ಬಿಟ್ಟವನೆ, ಬಟ್ ಅಷ್ಟೇ ಚೆನ್ನಾಗಿ ಡೆಲಿವರ್ ಮಾಡಿದ್ದಾನೆ.
ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ. ಆ, ಸುಮಾರು ವರ್ಷಗಳ ನಂತರ ಈ ತರದೊಂದು ಸಿನಿಮಾ ರಿಲೀಸ್ ಆಗಿರೋದು ಖುಷಿ ವಿಚಾರ. ಆ, ಕಲಾವಿದರೆಲ್ಲರೂ ನ್ಯಾಚುರಲ್ ಆಗಿ ಆಕ್ಟ್ ಮಾಡಿದ್ದಾರೆ. ಅದರಲ್ಲಿ ಗೊಬ್ಬರಗಾಲ ಆಗಿರ್ಬೋದು, ಚನ್ನಪಟ್ಟಣ ಸೀನಣ್ಣ ಆಗಿರ್ಬೋದು, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸಿನಿಮಾನ ಥಿಯೇಟ್ರಲ್ಲಿ ಬಂದು ನೋಡ್ರಿ. ಒಂದೊಳ್ಳೆ ಸಂದೇಶ ಇದೆ, ಎಲ್ರಿಗೂ ತಲುಪುವಂತ ಒಂದು ಮ್ಯಾಟ್ರ್ ಇದೆ. ಹಾಗಾಗಿ ಎಲ್ಲರೂ ಬಂದು ಸಿನಿಮಾ ನೋಡಿ, ಒಳ್ಳೇದಾಗ್ಲಿ.
Thank you sir.
ತುಂಬಾ ಚೆನ್ನಾಗಿದೆ. ನಮ್ ಗೊಬ್ಬರಣ್ಣನ ಕ್ಯಾರೆಕ್ಟರ್ ಅಂತೂ ಕುಡ್ದಂಗೆ ಇದೆ. ಸಕ್ಕತ್ತಾಗಿ ಆಕ್ಟಿಂಗ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ.
ಕುಡಿಯೋದ್ ಬಿಟ್ಬಿಡ್ತೀನಿ ಅಂತ ಸಂದೇಶ ಕೊಟ್ಟಿದ್ದಾರೆ, ಹಂಗೆ ಎಲ್ಲರೂ ಕುಡಿಯೋದ್ ಬಿಟ್ಬಿಡ್ರಪ್ಪ.
ಕುಡಿಯೋದ್ ಬಿಟ್ಬಿಟ್ರು.
ಮೇಡಮ್, ಒಂದು ಒಳ್ಳೆ ಸಿನಿಮಾ, ಒಳ್ಳೆ ಪ್ರಯತ್ನ. ಇವತ್ತು ಸಿನಿಮಾಗಳದ್ದು ಕೊರತೆ ಇದೆ, ನಿರ್ದೇಶಕರುಗಳದ್ದು ಕೊರತೆ ಇದೆ. ಒಬ್ಬ ಉದಯೋನ್ಮುಖ ನಿರ್ದೇಶಕ ಇವತ್ತು ಸ್ಯಾಂಡಲ್ವುಡ್ಗೆ ಉಟ್ಕೊಂಡಿದ್ದಾರೆ ಅಂತ ನಮಗೊಂದು ಭರವಸೆ ಮೂಡಿಸ್ತಕ್ಕಂಥ ಒಂದು ಕೆಲಸನ ವಿಜಯ್ ಅವ್ರು ಮಾಡಿದ್ದಾರೆ. ಅವರು ತುಂಬ ಕಷ್ಟಪಟ್ಟಿದ್ದಾರೆ. ಅವ್ರನ್ನ ಬಿಡದಿಯಿಂದ ನಾವು ನೋಡ್ಕೊಂಡ್ ಬಂದಿದ್ದೀವಿ. ಒಬ್ಬ ಸಕ್ಸಸ್ ನಮ್ಮ ಫ್ರೆಂಡ್ ಇದೆ ಅಂದ್ಬಿಟ್ಟು ಇವತ್ತು ನಂಗೆ ಖುಷಿ ಆಯಿತು. ಸಿನಿಮಾ ಮಾತ್ರ ಪ್ರತಿಯೊಬ್ಬರು ನೋಡಿ, ಪ್ರತಿಯೊಬ್ಬರು ಎಂಜಾಯ್ ಮಾಡಿ, ಅದನ್ನ ತಗೊಳ್ಳಿ. ವಿಷಯ ಇದೆ ಈ ಸಿನಿಮಾದಲ್ಲಿ, ಎಲ್ಲ ಥರನೂ ಒಂದೇ ಸಿನಿಮಾದಲ್ಲಿ ಹಾಕಿ ನೀಟಾಗಿ ಹೇಳಿದ್ದಾರೆ. ತುಂಬ ಖುಷಿ ಆಯ್ತು ಸರ್.
ಈ ಸಿನಿಮಾದ ಇನ್ನೊಂದು ಏನು ಅಂದರೆ, ಎಲ್ರು ಇವಾಗ ಸಿಟಿ ಜೀವನ ತೋರಿಸ್ತಾ ಇದ್ದಾರೆ. ಪ್ರತಿದಿನ ಏನ್ ನಡೆಯುತ್ತೋ ಹಳ್ಳಿಯಲ್ಲಿ ಸಿಟಿಯಲ್ಲಿ ಬಂದಿರೋರು ಎಲ್ಲರೂ ಮರ್ತು ಬಿಡ್ತಾರೆ. ಇವಾಗ ನಾನೊಬ್ಬ ಹಳ್ಳಿಯಿಂದಾನೇ ಬಂದಿರೋದು. ಇವಾಗ ಹಳ್ಳಿಯಿಂದ ಬಂದಿರೋ ಪ್ರತಿಭೆ ಯಾರೇ ಒಬ್ಬ ಫಿಲಮ್ ನೋಡಿದ್ರು ನಮ್ದು ಏನಾರ ಒಂದು ರಿಲೇಟೆಡ್ ಅಲ್ಲಿ ಮ್ಯಾಚ್ ಆಗುತ್ತೆ. ಹಳ್ಳಿಯಲ್ಲಿ ಪ್ರತಿದಿನ ನಡೆಯುವಂತ ಸಂಘಟನೆ ಮಾಡಿ ನಮ್ಮ ಸ್ನೇಹಿತ ಅವನ್ನ ಎಲ್ಲರೂ ಕೈ ಹಿಡಿದು ಪ್ರೋತ್ಸಾಹ ನೀಡಿ. ತುಂಬಾ ಚೆನ್ನಾಗಿದೆ ಮೂವಿ ಇದು. ಹಳ್ಳಿ ಜನಕ್ಕೆ ಸಿಟಿ ಹುಡುಗರು ನೋಡಿದ್ರೆ ಅವರಿಗೆ ಫೀಲ್ ಆಗುತ್ತೆ, ಹಳ್ಳಿಲಿ ಈ ತರ ನಡೆಯುತ್ತಾ ಅಂತ. ಯಾಕಂದ್ರೆ ಸಿಟಿಲಿ ಬಂದ್ಬಿಟ್ಟು ಸಿಟಿ ಲೈಫೇ ನೋಡ್ತಿರ್ತಾರೆ, ಬಟ್ ಇದು ಪಕ್ಕಾ ಹಳ್ಳಿ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ನಿಮ್ಮ ಇಲ್ಲಿ ಕಾಲೇಜಲ್ಲಿ ಓದ್ತಾ ಇರೋ ಪ್ರತಿಯೊಬ್ಬರ ತಂದೆ ತಾಯಿನೂ ಏನ್ ಮಾಡ್ತಾ ಇರ್ತಾರೆ, ಹೆಂಗ್ ಮಾಡ್ತಾ ಇರ್ತಾರೆ, ನೀವ್ ಇಲ್ಲಿ ಏನ್ ಮಾಡ್ತಾ ಇದ್ದೀರಾ, ಒಂದ್ ಐದ್ ನಿಮಿಷ ಈ ಸಿನಿಮಾ ನೋಡ್ಬಿಟ್ಟು ಕಣ್ಣು ಮುಚ್ಕೊಳ್ಳಿ, ನಿಮ್ಗೆ ಉತ್ತರ ಸಿಗುತ್ತೆ.
Dasappa film super super super. ಪ್ರತಿಯೊಂದು ಕುಟುಂಬನೂ ಎಲ್ಲ ಬಂದು ನೋಡ್ಬೇಕು. ಅವ್ರು ನಮ್ಮ ಫ್ರೆಂಡು, ಹತ್ತು ಹದಿನೈದು ವರ್ಷ ಸ್ನೇಹಿತ. ಆದ್ರೆ ಈ ತರ ಟ್ಯಾಲೆಂಟ್ ಆಗಿ ಮಾಡೋಣಂತ ನಾವು ತುಂಬಾ ಮೆಚ್ಚಿದೀವಿ. ಎಲ್ಲ ನೋಡಿ, ಎಲ್ಲ ಕುಟುಂಬ ನೋಡ್ಲೇಬೇಕು, ಪ್ರತಿಯೊಬ್ರು ನೋಡ್ಬೇಕು.
ಮೇಡಮ್ ಬನ್ನಿ ಮೇಡಮ್, ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ.
ಹೀರೋಯಿನ್ ಅವ್ರಿಗೆ ಹಿಂದೆ ಬನ್ನಿ, ಹಿಂದೆ ಬನ್ನಿ. ಚೆನ್ನಾಗಿ ಹೆಲ್ಪ್ ಮಾಡಿದ್ದಾರೆ.
ಉದಯೋನ್ಮುಖ ನಟಿಯರು ನೀವೆಲ್ಲ ಇರ್ಬೇಕು, ಕನ್ನಡನ ಬೆಳೆಸ್ಬೇಕು, ನೀವು
ಮುಂದೆ ಬನ್ನಿ ಮೇಡಮ್ ಅವರೇ.
ಬರ್ಬೇಕು ನೀವು.
You so much. ಎಲ್ಲರಿಗೂ ಇಷ್ಟು ಜನ ಬಂದಿದ್ದಾರೆ ಬಂದಿದ್ದೀರಾ ಇವತ್ತು ಸಿನಿಮಾ ನೋಡೋದಕ್ಕೆ. ಇನ್ನೂ ಹೆಚ್ಚಿಗೆ ಜನ ಬರ್ಲಿ ಅಂತ ಕೇಳ್ಕೊತೀನಿ. ಆ ಮೊದಲನೇ ಸಿನಿಮಾ ಹೇಗಿದೆ ರಿವ್ಯೂಸ್ ಅಂತ ನೀವೇ ಹೇಳ್ಬೇಕು. Thank you so much.
so ಒಂದು ಹಳ್ಳಿ ಹುಡುಗಿಯಾಗಿ ನಟಿಸಿದಿರಿ, ಹೇಗಿತ್ತು? ಎಷ್ಟು ದಿನ ಶೂಟ್ ಮಾಡಿದ್ರಿ? ಎಲ್ಲಿ ಶೂಟ್ ಮಾಡಿದ್ರಿ?
ಇದು ಆಲ್ಮೋಸ್ಟ್ ಮಂಡ್ಯ, ಚನ್ನಪಟ್ಟಣ, ಮಂಡ್ಯ, ಚನ್ನಪಟ್ಟಣ, ಬಿಡದಿ ಈ ಸೈಡೇ ಶೂಟ್ ಮಾಡಿದ್ದು.
ಕ್ಯಾಮ್ರಾ ಕ್ಯಾಮ್ರಾ.
ಅಂಡ್ ಆಗ್ಲೇ ಹಾಗೆ ನನ್ನ ನೇಟಿವ್ ಕೂಡ ಈ ಕೊಳ್ಳೇಗಾಲ, ಮಳವಳ್ಳಿ ಈ ಸೈಡ್ ಆಗಿರೋದ್ರಿಂದ ಸ್ವಲ್ಪ ನಂಗೆ ಸ್ಲ್ಯಾಂಗ್ಸ್ ಈಸಿ ಆಯ್ತು. ಸೊ
ಸೊ ಇನ್ನ ಡೈರೆಕ್ಟರ್ ವಿಜಯ್ ಅವರು ಬಂದು ಇಷ್ಟು ಕಮ್ಮಿ ಬಜೆಟ್ ಅಲ್ಲಿ ಇಷ್ಟು ಒಳ್ಳೆ ಸಿನಿಮಾ ಮಾಡಿದ್ದಾರೆ, ಅವ್ರ ಬಗ್ಗೆ ಏನ್ ಹೇಳ್ತೀರಿ? ಕ್ಯಾಮ್ರಾ ನೋಡ್ಕೊಂಡು ಹೇಳಿ.
ಹಾ ಹೌದು, ಆ, ಆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆಕ್ಚುಲಿ ಪ್ರತಿಯೊಂದು ಕೂಡ ಅವರೇ ಮಾಡ್ತಾ ಇದ್ರು, ಎಲ್ಲಾನು ಮ್ಯಾನೇಜ್ ಮ್ಯಾನೇಜ್ ಮಾಡ್ತಿದ್ರು. ಆರ್ಟಿಸ್ಟ್ ಇಂದ ಹಿಡ್ದು ಫುಲ್ಲು ಎಲ್ಲ ಕೆಲ್ಸನೂ ಅವರೇ ಮಾಡ್ತಾ ಇದ್ರು. ಮತ್ತೆ ನಾವೆಲ್ಲರೂ ಸೇರಿ ಸಪೋರ್ಟ್ ಮಾಡ್ಬೇಕು ಆಕ್ಚುಲಿ. ಇವಾಗ್ಲೂ ಅಷ್ಟೇ, ನಾವು ಮುಂಚೆಯಿಂದನೂ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀವಿ, ಇನ್ ಮುಂದೆನೂ ಹೀಗೆ ಸಪೋರ್ಟ್ ಮಾಡ್ತೀವಿ.
Thank you.
Thank you.
ನಮ್ಮೆಲ್ಲರ ಸಪೋರ್ಟ್ ಇದೆ.